ಕೆ ಟಿ ಕೋರ್ಟ್ ಇತ್ತು ಬೆಳಗಾವ್, ಮುಗಿಸ್ಕೊಂಬಂದು ಬೆಳಗ್ಗೆ ಹನ್ನೊಂದು ಗಂಟೆ ಕರೆಕ್ಟಾಗಿ ಧಾರವಾಡ ಹೈಕೋರ್ಟಿಗೆ ಹೋದೆ.
ಹ್ಞೂ ಹ್ಞೂ
ಏನಾಗಿತ್ತು, ನನ್ನ ಕಾರಲ್ಲಿ ಬೈ ಮಿಸ್ಟೇಕ್ ಆಗಿ I D card ಕಾರ್ಡಲ್ಲಿತ್ತು, ನಾನೆಲ್ಲ ಯೂನಿಫಾರ್ಮಲ್ಲಿತ್ತು.
ಹ್ಞೂ ಓಕೆ ಹಾಂ ಹಾಂ
ನಾನು ಹೊರಡಬೇಕಾಯ್ತು, ಹದಿನಾಲ್ಕನೇ ಮ್ಯಾಟ್ರ್ ಇದೆ ಅಂತ ಹೇಳಿ.
ಓಕೆ
ಹೋಗಬೇಕಾದ್ರೆ ಅವನು ಡಿ ಆರ್ ಅನ್ನು ತಡೆದ ನನಗೆ.
ಹ್ಞೂ
ಸರ್ ಎಲ್ಲಿದೆ ತೋರಿಸಿ I D card, ನಿಮ್ಮ ಅಡ್ವೊಕೇಟ್ ಅನ್ಲಿಕ್ಕೆ.
ಹ್ಞೂ ಅಡ್ವೊಕೇಟ್ ಅಂತ ಕೋಟು ಹಾಕಿರಲಿಲ್ಲ ಆಗ?
ಇಲ್ಲ, ಎಲ್ಲ ಇತ್ತು ನನ್ನ ಹತ್ರ, ಅವ್ರ ಮುಂದೆನೇ ಕೋರ್ಟ್ ಹಾಕ್ಕೊಂಡಿದ್ದೀನಿ, ಎಲ್ಲ ಆಗಿದೆ.
ಹಾಂ ಹಾಂ ಬಟ್ I D card ಒಂದು ಕಾರಲ್ಲಿ ಇಟ್ಟಿದ್ರಿ.
ಅಲ್ಲ, I D card ಕಾರ್ಡಲ್ಲಿದೆ ನೋಡಿ ಸರ್. ನಾನು ಹೇಳ್ತಾ ಇರೋದು ಎಲ್ಲ ಅಡ್ವೊಕೇಟ್ದು I D ಕಾರ್ಡ್ಗಳನ್ನು ಚೆಕ್ ಮಾಡೋಕ್ಕಾಗಲ್ಲ, ಮಾಡೋದೂ ಇಲ್ಲ ಅವರು.
ಹಾಂ ಹ್ಞೂ
ನನಗೆ ನಿಂದ್ರಿಸಿ ಅರ್ಧ ಗಂಟೆ ಅಲ್ಲೆಲ್ಲ ಏನು ಅಡ್ವೊಕೇಟ್ ನೀನು ಹಾಗೆ ಹೀಗೆ ಅಂತ ಗಲಾಟೆ ಮಾಡಿ.
ಹ್ಞೂ ಯಾವ ಪೊಲೀಸು?
ಡಿ ಆರ್ ನಾನು ಹೇಳಿದೆ, ಡಿ ಆರ್ ಬಗ್ಗೆ ನನಗೆ ಗೊತ್ತಪ್ಪ, ಡಿ ಆರ್ ಅವ್ರು ಏನೋ ಹಣೆ ಬರೋನು ನನಗೆ ಗೊತ್ತು ಅಂತ ನಾನು ಹೇಳಿದ ತಕ್ಷಣನೇ ದೊಡ್ಡದಾಗಿ ಏ ಕಂಪ್ಲೇಂಟ್ ಹಾಕ್ತೀನಿ ನಿನ್ನ ಮೇಲೆ, ನಿನ್ನ ಮೇಲೆ ಎಫ್ ಐ ಆರ್ ಹಾಕ್ತೀನಿ ಹಾಗೆ ಹೀಗೆ. ಅರೆ ಡಿ ಆರ್ಗೆ ನಿಮಗೆ ಎಫ್ ಐ ಆರ್ ಹಾಕೋ ಪವರ್ ಇಲ್ಲ, ಒಂದೇ ಒಂದು ಮಾತು ಅಂದಿದ್ದಕ್ಕೆ ನಾನು ಕರ್ಕೊಂಡು ಹೋದ್ರು, ನಡಿ ಹೋಗೋಣ ಅಂತೇಳಿ.
ಹ್ಞೂ
ಎಲ್ಲಿ ಜಡ್ಜ್ ಮುಂದೆ ಕರ್ಕೊಂಡೋದ್ರು.
ಹ್ಞೂ
ನಂದು ಹದಿನಾಲ್ಕು ಕಿಲೋಮೀಟರ್ ಇದ್ದು ಬರ್ತೀನಿ ಮೆಮೊ ಮೂವ್ ಮಾಡೋ, ಪೋಸ್ಟಿಂಗ್ ಆಫ್ ಮೆಮೊ, ನಾಳೆ ಕೋರ್ಟ್ ಇದೆ. ಇಲ್ಲ, ನಾನು ಕರ್ಕೊಂಡೋಗಿ ಸಾಹೇಬ್ರ ಮುಂದೆ ನಿಂದಿರಿಸಿ, ಹಾಂ ನನಗೆ ಹೇಳಿಸಿ, ನಾನು ಒಂದೇ ಮಾತು ಹೇಳಿ, ಸಾಹೇಬ್ರ ನಾನು ಅಡ್ವೊಕೇಟ್ ಅಲ್ಲ ಅಂದ್ರೆ ಇವತ್ತೇ ಪ್ರಾಕ್ಟೀಸ್ ಬಿಟ್ಟು ಹೋಗ್ಬಿಡ್ತೀನಿ.
ಹಾಂ ಹಾಂ ಹ್ಞೂ
ಒಂದು ಅವನೇನು ಮಾಡ್ತಾರೆ ಕೇಳಿ ಪೊಲೀಸ್ ಅಂತೇಳಿ.
ಹ್ಞೂ
ಇಲ್ಲ ಸರ್, ನನಗೆ ಡಿ ಆರ್ಗೆ ಹಣೆ ಬರೋ ಗೊತ್ತು ಅಂತ ಹೇಳಿದ್ರು ಇವರು. ಅಲ್ಲೇ ನಾನು ಓದಿದ್ದೀನಿ, ಪೊಲೀಸಲ್ಲಿ ಯಾರು ಬರ್ತಾರೆ, ಲ್ಯಾಂಡ್ ಆರ್ಡರ್ ಅಂದ್ರೆ ಯಾರು ಬರ್ತಾರೆ, ಡಿ ಆರ್ ಯಾರು ಬರ್ತಾರೆ, ಸಿ ಆರ್ ಏನು ಬರ್ತಾರೆ, ಎಲ್ಲರೂ.
ಹಾಂ ಡಿ ಆರ್ ಅವನು ಎಫ್ I R ಮಾಡೋಕ್ಕಾಗತ್ತಾ?
ಹಾಂ, ಅದನ್ನೇ ಸಾಹೇಬ್ ಸಾಹೇಬರು ಅದನ್ನೇ ಹೇಳಿದ್ರು, ನೋಡಪ್ಪ ನಿನ್ಗೆ ಎಫ್ ಐ ಆರ್ ಬರೋದಿಲ್ಲ ಅಂದಿದ್ದಾರೆ, ಬೇರೆ ಏನು ಹೇಳಿದಾರೆ ಅವ್ರು ನಿನಗೆ?
ಮಾಡೋರು ಯಾರು ಅಲ್ವಾ? ಹಾಂ ಹ್ಞೂ
It's right ಅಲ್ಲ? ಅಲ್ಲ ಸರ್, ನಮಗೆ ಭಾಳ ಇನ್ಸಲ್ಟ್ ಆಗುತ್ತೆ ಸರ್,
ಹ್ಞೂ ಏನು ಸೆಟ್ ಅವ್ರಿಗೆ?
ಎಫ್ ಐ ಆರ್ ಮಾಡೋಕೆ ಬಂದ್ರೆ ನಾವು ಪೊಲೀಸ್ ಅಲ್ಲ ನನಗೆ ಇದು ಅಲ್ಲ ಸರ್.
ಹ್ಞೂ ಹ್ಞೂ ನಿಮ್ಮ ಜವಾಬ್ದಾರಿ.
ಇರೋದು ಕಾನೂನಲ್ಲಿ ಇರೋದೇ ಇದೆ, ಕಾನೂನಲ್ಲಿ ಇದೆ ಅದ್ರಂಗೆ
ಹಾಂ, ಇವ್ರು ಎಫ್ I R ಮಾಡೋಕ್ಕಾಗತ್ತಾ ಇವರು?
ಎಲ್ಲ. Non police non police non police police ಅಂದ್ರೆ
ಅಲ್ವಾ? ಅಷ್ಟೇ ಪೊಲೀಸ್ ಅಂದರೆ ಒಂದು ಹೆಡ್ವೈಟ್ ಏನೋ ಒಂದು ದುರಹಂಕಾರ ಕೆಲವರಿಗೆಲ್ಲ ಇದೆ.
ಹಾಂ. ಆಮೇಲೆ ಸ ಸಾಹೇಬ್ರೆ ಹೇಳಿ ಕಳಿಸಿದ್ರು, ಸುಮ್ಮ ಸುಮ್ಮನೆ ಈ ರೀತಿ ಎಲ್ಲ ಇದನ್ನು ಮಾಡಬೇಡಿ ಅಂತ.
ಇಲ್ಲ ಸುಳ್ಳುಗಳ ಕೇಸ್ಗಳು. ಹಾಂ, ಧಾರವಾಡದ ಶಿವ ಧಾರವಾಡ.
ಧಾರವಾಡ ಹೈಕೋರ್ಟಲ್ಲಿ ಟೂ ಡೇಸ್ ಬ್ಯಾಕ್ ಸಾಹೇಬ್ರ ಮುಂದೆ ಕರ್ಕೊಂಡು ನಿಂದಿಸಿದ್ರು.
ಹ್ಞೂ ಅಂದರೆ ಈ ಥರ ಸುಳ್ಳುಗಳ ಕೇಸ್ ಹಾಕಿದಾಗಲೂ ಕೂಡ ಮೇಲಧಿಕಾರಿ ಗೊತ್ತಾದರೂ ಕೂಡ ಈ ಅಧಿಕಾರಿನ ಸಸ್ಪೆಂಡ್ ಮಾಡಲ್ಲ, ಮೇಲಧಿಕಾರಿಯವರು ಕೂಡ ಸಸ್ಪೆಂಡ್ ಮಾಡಲ್ಲ. ಅದ್ರ ಜೊತೆ ಕೂಡ ಹೋರಾಟ ಮಾಡಲಿ ಅಂತ ಅಷ್ಟೇ.
ನಾನು ಲೆಟ್ರ್ ಹಾಕಿ ನಾನು ಲೆಟ್ರ್ ಹಾಕಿದ್ದೀನಿ ಇವಾಗ ಡಿ ಆರ್ ಹೆಡ್ಡಿಗೆ ಲೆಟ್ರ್ ಹಾಕಿದ್ದೀನಿ, ಈ ರೀತಿ ಮಾಡಿ.
ಹಾಂ
ನಂದು ಕ ಇದರಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಫುಟೇಜಲ್ಲಿ ನೀವು ಮಾತಾಡಿದ್ದಲ್ಲ, ಹೌದು ನೀನು ಅಡ್ವೊಕೇಟ್ ಅಲ್ಲ ಅಂದಾಗ ನನಗೆ ಕೋಪ ಬಂದಿದ್ದು ನಿಜ. ನಾನು ಸಾಹೇಬ್ರ ಮುಂದೆ ಹೇಳಿದೆ, ಒಂದು ನನ್ನ ಜಾತಿ ಬಗ್ಗೆ, ಎರಡದು ನನ್ನ ಧರ್ಮ, ಮೂರದು ನನ್ನ ವೃತ್ತಿ.
ಹ್ಞೂ
ಯಾರು ಮಾತಾಡಿದ್ರು ಸಹ ನಾನು ಗೆಟ್ ರೆಡಿ ಟು ಫೈಟ್, ನಾನು ನನ್ನ ನನ್ನ ರೆಡಿ ಇದ್ದೀನಿ.
ಹ್ಞೂ
ಯಾರಿಗೂ ಅದು ಅವ್ರವ್ರದ್ದು ಅವ್ರವ್ರಿಗೆ ಇರುತ್ತಲ್ಲ ಸರ್, ಅಲ್ವಾ?
ಖಂಡಿತ ಖಂಡಿತ.
ಹಾಗಾಗಿ ಅಲ್ಲಿ ಬರೀ ಒಂದು ಎಂಟ್ರೆನ್ಸ್ ಒಬ್ಬ ಅಡ್ವೊಕೇಟ್ ಒಳಗೆ ಬಿಡ್ಲಿಕ್ಕೆ ಹದಿನೆಂಟು ವರ್ಷಗಳ ಮೇಲೆ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ.
ಹ್ಞೂ
ಧಾರವಾಡ ಕೋರ್ಟ್ ಯಾವಾಗ ಓಪನ್ ಆಯಿತು ಅವತ್ತಿಂದನೇ ನಾನು ಕಾಲಿಟ್ಟಿದ್ದೀನಿ ಅಲ್ಲಿ.
ಹ್ಞೂ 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 ಹ್ಞೂ
ಅಂಥವನಿಗೆ ನೋಡಿಬಿಟ್ಟು ನೋಡಿಲ್ಲ ಅಂತ ಅಷ್ಟೊಂದು ನೀವು ಸ್ಟ್ರಿಕ್ಟ್ ಆಗಿ ಮಾಡುವಂಥವ್ರು ನೀವು.
ಹ್ಞೂ
ಇಲ್ಲಿ ಕಾಲು ತುತ್ತಳ ಬಲಿಯಾದವ್ರು ಕಾಣಲಿಲ್ವಾ ನಿಮಗೆ? ಹಾಂ,
ಕಾಣಿಸ್ಲಿಲ್ವಾ? ಹ್ಞೂ ಅಷ್ಟು ಪ್ರಾಮಾಣಿಕರಾಗಿದ್ರೆ ದಿನಕ್ಕೆ ಒಂದೊಂದು ಸ್ಟೇಷನ್ ನೂರಾರು ಕೇಸ್ಗಳು ಬಿದ್ದಿವೆ, ಸುಳ್ಳು ಕೇಸ್ಗಳ ಹಾಕಿ ಕಳಿಸ್ತಾ ಇದ್ದಾರೆ ಸರ್ ಇದಕ್ಕೆ.
ಒಬ್ಬ ನೋಡಿ ದಿನಾ ನೋಡಿ ದಿನಾ ಮಾಡಿ. ಹಾಂ, ಹೌದು ಹೌದು ಹೌದು.
ಹಾಂ, ಅದ್ರ ಬಗ್ಗೆ ಎಲ್ಲರೂ ಗೊತ್ತು, ಅವರು ಕೂಡ ಗೊತ್ತು. ಆದರೂ ಅವ್ರಗಳ ಮೇಲೆ ಕ್ರಮ ಆಗಲ್ಲ, ಅವ್ರ ಇದ್ರೂ ಕೂಡ ಹೋರಾಟ ಮಾಡಿ ಮಾಡಿ ಅಂತ ಅಷ್ಟೇ ಅಲ್ವಾ?
ನೋಡಿ, ಯಾವುದೋ ಪಕ್ಷಕ್ಕೆ ಮಣದು, ಯಾವುದೋ ಇದಕ್ಕೆ ಮಣದು, ನೀವು ಯಾವುದೇ ಪಕ್ಷ ಯಾವುದೇ ಇದಕ್ಕೆ ಮಣಿಬೇಡಿ ಇವ್ರೆ.
ಹ್ಞೂ ಇದು ಪ್ಯೂರ್ಲಿ ರಾಜಕೀಯ ಬಿಡಿ, ನೀವು ಸ್ಟ್ರೈಕ್ ಮಾಡ್ತಿರೋದು. ಯಾಕೆಂದರೆ ಹಾಂ
ನಿಮ್ಮ ಸ್ವಂತದ್ದನ್ನು ನೀವು ನೋಡ್ಕೊಳ್ಳಿ. ನಾಳೆ ಯಾವ ಪಕ್ಷದವರು ನಿಮ್ಮಿಂದ ಬರಲ್ಲ, ಯಾವ ಪೊಲೀಸು ನಿಮ್ಮಿಂದ ಬರೋದಿಲ್ಲ, ಯಾರೂ ಬರಲ್ಲ ನಿಮ್ಮಿಂದ.
ಹ್ಞೂ ಹ್ಞೂ ನಿಮಗೆ
ನೀವೇ ನಿಮ್ಮದನ್ನು ನೀವೇ ನೋಡ್ಕೋಬೇಕು ಅಷ್ಟೇ.
ಎಸ್ ಎಸ್ ವೀಕ್ಷಕರೇ, ಹಾಗಾದರೆ ಸಿದ್ಧ ಹಾಂ ಫೇಕ್ ರೌಡಿ ಶೀಟ್ಗಳನ್ನು ಕೂಡ ಕೆಲವರು ಹಾಕ್ತಾರಂತೆ.
ರೌಡಿ ಶೀಟ್ ಹಾಕೋದು ಇವರೇಗಳೇ, ಹಾಕ್ಸೋದು ಇವರೇ ಹಾಕಿದ್ದಾರೆ. ಅದನ್ನೆಲ್ಲ ಕ್ವಾಶ್ ಮಾಡ್ಕೊಂಬಂದಿದ್ದೀನಿ ನಾನು ಹೈಕೋರ್ಟಲ್ಲಿ.
ಹಾಂ, ಈಗ ಅವ್ರಿಗೇನು ಸಸ್ಪೆಂಡ್ ಆಯಿತು? ಅವಾಗ ಯಾಕೆ ಈ ಜನ ಹೋರಾಟ ಮಾಡಲ್ಲ?
ಯಾರು ಮಾಡಲ್ಲ.
ಹಾಂ, ಈಗ ದಯಾನಂದರು ಸಸ್ಪೆಂಡ್ ಆದ ತಕ್ಷಣ ನಾವೇನು ಸಸ್ಪೆಂಡ್ ಆಗಿಂದ ನಾವು ಖುಷಿ ಪಡ್ತಿಲ್ಲ ಸರ್. ಅಂದರೆ ಎಲ್ಲದಕ್ಕೂ ಬನ್ನಿ ನೀವು, ಒಂದು ರಾಜಕೀಯಕ್ಕೆ ಇದೊಂದು ವಿಷಯ ಇಟ್ಕೊಂಡು ಹೋರಾಡ್ತಿದ್ದಿಲ್ಲ, ಇಷ್ಟು ಜನ ದೌರ್ಜನ್ಯಕ್ಕೊಳಗೆ ಹೇಳ್ತಾ ಇದ್ದಾರೆ ಸರ್.
ಆಮೇಲೆ ನೋಡಿ ಸರ್, ನೀವು ಹೇಳ್ತೀನಿ, ಇದೇ ಇದೇ ರಾಜಕೀಯದವ್ರು ಹೇಳ್ತಾರೆ, ಏನೋ ಅವ್ರಿಗೆ ಬರೀ ಹತ್ತು ಲಕ್ಷ ಕೊಟ್ಟಿದ್ದೀಯ ಕಾಲು ತುಳಿತಕ್ಕೆ ಬಲಿಯಾಗಿ.
ಹ್ಞೂ
ದುಡ್ಡಿಗೆ ಬೆಲೆ ಕೊಡಬೇಡಿ ಇವರೇ. ಯಾರೋ ಒಬ್ಬ ಪಾಪ ಹೇ ಉಳ್ಳಾಡ್ತದ ಒಬ್ಬನೇ ಮಗ ಎಷ್ಟೋ ಎಷ್ಟೋ ಕೋಟಿ ಆಸ್ತಿ ಮಾಡಿದಾನಂತೆ ಮಂಗಳೂರಲ್ಲಿ.
ಹ್ಞೂ ಹೌದು ಹೌದು ಹೌದು. ಹಾಂ ಹಾಂ, ಮಂಡ್ಯ ಅಂತ ಅಂದ್ಕೊಳ್ತೀನಿ, ಮಂಡ್ಯನೇ ಎಲ್ಲೋ ಅದು.
ಹಾಂ, ಯಾವುದು ಅದು ಇದರಲ್ಲಿ ಹಾಸನ್ ಹಾಸನಲ್ಲೆಲ್ಲ ಹಾಂ ಎಷ್ಟೋ ಕೋಟಿಗಟ್ಟಲೆ ಆಸ್ತಿ ಮಾಡಿದಾನೆ.
ಹಾಂ ಹಾಂ, ಹಾಸನ ಸಮಥಿಂಗ್. ಹಾಂ
ಇವ್ರದ್ದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತೊಗೊಂಡು ಏನ್ರಿ ಮಾಡ್ತಾನ ಅಂತ.
ಹ್ಞೂ
ದುಡ್ಡಿನ ಮೇಲೆ ರಾಜಕೀಯ ಮಾಡಬಾರ್ದು.
ಹ್ಞೂ ಹ್ಞೂ
ಕಾಂಪನ್ಸೇಷನ್ ಕೊಟ್ಬಿಟ್ರೆ ನಿಮ್ದು ಕೆಲಸ ಮುಗಿದೋಯ್ತಾ?
ಹ್ಞೂ ಅದು ಪೊಲೀಸವರಿಂದ ಕೊಡಿಸ್ಬೇಕಾಗಿತ್ತು ಹಂಗಾರೆ ಅಲ್ವಾ?
ಹೌದು. ಇನ್ನು ಏನು ಡಿಫಾಲ್ಟ್ ಆಗ್ತದೆ ಅವ್ರ ಕಡೆಯಿಂದನೇ ಕೊಡಿಸ್ಬೇಕು.
ಹ್ಞೂ
ನಾನು ಹೇಳ್ತಾ ಇದ್ದೀನಿ, ಮೊದಲಿಂದನೇ ಹೇಳ್ತಾ ಇದ್ದೀನಿ, ಈ ಕಾನೂನುಗಳು ಚೇಂಜ್ ಆಗಬೇಕು, ಚೇಂಜ್ ಆಗಬೇಕು, ಚೇಂಜ್ ಆಗಬೇಕು.
ಹಾಂ, ಎಸ್.
ಎಲ್ಲಿಂದ ಚೇಂಜ್ ಆಗಬೇಕು?
ಈ ಲಾಸು ಸರ್ಕಾರ ಯಾಕೆ ಕೊಟ್ಟರು? ಪೊಲೀಸರು ಕೊಡ ಅಂದರೆ ಪೊಲೀಸರು ಫೇಲ್ಯೂರ್ ಅಂತ ಅಂದಮೇಲೆ ಪೊಲೀಸರು ಕೊಡಬೇಕಾಗಿತ್ತು ಅಂತ ನೀವು ಹೇಳ್ತಿರೋದು.
ಹೌದು ಹೌದು, ಎಲ್ಲ ಪೊಲೀಸರದ್ದು ಕಟ್ ಮಾಡಿ. ಆ ದಿವಸ ಯಾವ ದಿವಸ ಡ್ಯೂಟಿಗೆ ಹಾಕಿದ್ರಲ್ಲ ನೀವು, ಡ್ಯೂ ಡ್ಯೂಟಿಗೆ ಇದ್ರಲ್ಲ ಆ ದಿವಸ ಏನು ಇನ್ಸಿಡೆಂಟ್ ಆದಾಗ ಪೊಲೀಸರು ಇದ್ರಲ್ಲ ಆ ದಿನ ಪೊಲೀಸರದ್ದು ಎಲ್ಲರದು ಒಂದೊಂದು ತಿಂಗಳ ಸ್ಯಾಲ್ರಿ ಕಟ್ ಮಾಡಿ ಕೊಡ್ರಿ.
ಹ್ಞೂ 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 ಹ್ಞೂ
ಅದು ಒಂದು ಲಕ್ಷ ಆಗ್ತದೆ, ಒಂದು ಕೋಟಿ ಆಗ್ತದೆ, ಕೊಡಿ.
ಹ್ಞೂ ಅವಾಗ ಬುದ್ಧಿ ಕಲಿತಾರೆ ನೆಕ್ಸ್ಟು ಅಂತ.
ಹೌದು, ಬರೀ ಗೌರ್ಮೆಂಟ್ ದುಡ್ಡು ತೊಗೊಂಡು ಗೌರ್ಮೆಂಟಿಗೆ ಕೊಟ್ಟರೆ ಉಪಯೋಗ ಇಲ್ಲ.
ನನ್ನ ದುಡ್ಡು ಹಾಳಾಗ್ಬಿಡುತ್ತಲ್ಲಪ್ಪ ಇಲ್ಲಿ. ಅಲ್ಲ, ನಮ್ಗಳ್ದೆ ಎಲ್ಲ ಇದೆ ದುಡ್ಡು ಇದರಲ್ಲಿ.
ಯಾರ ಕಡೆಯಿಂದ ಅವರಿಗೆ ತಪ್ಪಾಗಿದೆ ಅವ್ರ ಕಡೆಯಿಂದ ಕೊಡಿಸಿ.
ತಪ್ಪಾಗಿದೆ
ಈಗೇನು ಸಸ್ಪೆಂಡ್ ಮಾಡಿದ್ದೀರಲ್ಲ, ಓಕೆ, ಅದನ್ನು ಡಿ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಕಂಡಕ್ಟ್ ಮಾಡಿ ಅವ್ರದ್ದೇ ಇದರಲ್ಲೇ ಕೊಡಿಸಿ ನೀವು.
ಅಲ್ಲ? ಹ್ಞೂ ಹ್ಞೂ ಹ್ಞೂ
ಎಲ್ಲಾರ್ದು ಸ್ಯಾಲ್ರಿ ಕಟ್ ಮಾಡಿ, ಒಂದು ವರ್ಷದ ಕಟ್ ಮಾಡಿ ಎಲ್ಲರದು, ಗೊತ್ತಾಗುತ್ತೆ ಅವ್ರಿಗೂ ಕಷ್ಟ ಅಂದ್ರೆ ಏನು, ಒಂದು ಜೀವದ ಬೆಲೆ ಏನು ಅನ್ನೋದು ಗೊತ್ತಾಗಬೇಕು ಅವ್ರಿಗೆ, ಅಲ್ವಾ?
ಹ್ಞೂ ಕರೆಕ್ಟ್. ಹ್ಞೂ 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 ಎಸ್.
ಹಾಗಾಗಿ
ಒಬ್ಬ ಅಡ್ವೊಕೇಟಾಗಿ ನೀವು ಇಷ್ಟೊಂದು ಒಂದು ರೀತಿ ಸ್ಟ್ರೈಟಾಗಿ ಮಾತಾಡ್ತಿರಲ್ಲ, ಎಷ್ಟು ನೋವುಗಳು ತಿಂದ್ಬಿಟ್ಟಿದ್ದೀರಾ ಅಂತ ಅನ್ಸುತ್ತೆ ನನಗೆ.
ಅಯ್ಯೋ ಪೊಲೀಸರಿಂದ ನನಗೆ ತಿಂದಿರೋ ನೋವುಗಳು.
ಪೊಲೀಸರಿಂದ ನೀವು ಜಾಸ್ತಿ ನೋವು ತಿಂದಿರ ಅನ್ಸುತ್ತೆ.
ಹೌದು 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 ಹೌದು. ನೋಡಿ, ಯಾವತ್ತಿಗೂ ಸತ್ಯ ಹೊರಗಡೆ ಬರ್ತದೆ.
ಹ್ಞೂ
ಯಾವತ್ತು ನಾವು ನಿಷ್ಠುರವಾಗಿ ಮಾತಾಡ್ತೀವಿ ಅಂದರೆ ಪೊಲೀಸರು ನಮ್ಮ ಮೇಲೆ ಕಣ್ಣಿಡ್ತಾರೆ.
ಹ್ಞೂ
ನಾನು ಫೇಸ್ಬುಕ್ಕಲ್ಲಿ ನೋಡಿ ಎಲ್ಲ ಸೆನ್ಸಿಟಿವ್ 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 ಸೆನ್ಸಿಟಿವ್. ನಾನು ಕೆ ಆರ್ ಎಸ್ ಪಕ್ಷದವ್ರದ್ದು ಏನಾರ ಹಾಕಿರ್ತಾರಲ್ಲ, ಅವನೇನಾದ್ರೂ ಫಾರ್ವರ್ಡ್ ಮಾಡಿದ್ರೆ ಎಲ್ಲದಕ್ಕೂ ಸೆನ್ಸಿಟಿವ್ ಬಂದ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಜಡ್ಜ್ಮೆಂಟ್ ಒಂದು ಸಾಹೇಬ್ರದ್ದು ಒಂದಿದೆ, ಮೋಸ್ಟ್ಲಿ ಬಿಹಾರ್ದೋ ಏನೋ ಒಂದು ಕೋರ್ಟಿಂದು, ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೆ. ಅದರಲ್ಲಿ ಯಾವಾಗ ಬೇಕೋ ಪೊಲೀಸರು ಕರ್ಕೊಂಬಂದ್ಬಿಡೋದು, ಯಾವಾಗ ಬೇಕೋ ಅವ್ರು ಕೊಟ್ಟು ಕಳಿಸ್ಬಿಡೋದು ಅಂತ ಹೇಳಿದ್ರೆ, ಏನಂತ ತಿಳ್ಕೊಂಡಿದ್ದೀರಾ ನೀವು ಒಬ್ಬ ವುಮೆನ್ ಇದು ರೈಟ್ಸ್ಗೆ ಅಂದ್ರೆ ಏನು ತಿಳ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅದನ್ನು ಸೆನ್ಸಿಟಿವ್ ಮಾಡಿಟ್ರು.
ಹ್ಞೂ ಹೌದು, ಕಳಿಸ್ಬಿಡೋದು. ಹಾಂ, ಹ್ಞೂ ಯಾರು?
ಯಾರು ಮಾಡ್ತಾರೋ ಸೈಬರಲ್ಲಿ ಮಾಡ್ತಾರೆ ಅದು.
Okay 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 ಹ್ಞೂ ಹ್ಞೂ
ಹಾಗೆ ಜನ ಸ್ವಲ್ಪ ಕಲಿಬೇಕು.
ಕೆಲವೊಂದು ವಿಷಯದಲ್ಲಿ ಕಾನೂನು ಈಗಲೂ ಕೂಡ ಬದಲಾಗಬೇಕು. ಈಗ ಹೇಳ್ದೆ, ಈ ಥರ ಇನ್ಸಿಡೆಂಟ್ ಆಗೋದಕ್ಕೆ ಕಾರಣ ಯಾರು, ಅವ್ರುಗಳಿಂದ ಏನು ದಂಡ ಹಾಕುವಂಥ ಕೆಲಸಗಳಾಗಬೇಕು ಹೊರತು ಸರ್ಕಾರ ಕೊಡುವಂಥದ್ದಲ್ಲ ಅಲ್ವಾ?
ಹೌದು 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 ಹೌದು.
ಬಟ್ ಎನಿವೇ ಸರ್, ತನಿಖೆ ಆಗಲಿ, ಸರ್ಕಾರ ನಿಜಕ್ಕೂ ಇರಲಿ ತಪ್ಪು ಮಾಡಿದೆ ಅಂದರೆ ಸರ್ಕಾರದವರು ಕೂಡ ತಲೆದಂಡ ಆಗಬೇಕು.